ನವಲಗುಂದ ತಾಲೂಕು ಆಡಳಿತ ವತಿಯಿಂದ 76ನೇ ಗಣರಾಜ್ಯೋತ್ಸವ ಆಚರಣೆ. ನವಲಗುಂದ ನೂತನ ಕೃಷಿಕ ಸಮಾಜದ ಪದಾಧಿಕಾರಿಗಳನ್ನು ಸನ್ಮಾನಿಸಿದ ನವಲಗುಂದ ಶಾಸಕ ಎನ್.ಎಚ್. ಕೋನರಡ್ಡಿ.
ಅದಕ್ಕೆ ಸರ್ಕಾರ ಮೆಚ್ಚಿ ನವಲಗುಂದ ತಹಸೀಲ್ದಾರ್ ಅಂತ ಸುಧೀರ್ ಅವರು, ಹುಬ್ಬಳ್ಳಿ ತಹಸೀಲ್ದಾರ್ ಅಂತ ಮಜ್ಗಿ ಅವ್ರನ್ನ ಒಳ್ಳೆಯ ಆಡಳಿತ ಕೊಡ್ತಕ್ಕಂಥ ತಾಲೂಕುಗಳು ಅಂತ ಹೇಳಿ ಇವತ್ತ ಪ್ರಶಸ್ತಿಯನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಕೊಡತ್ತಾರೆ. ಅಂದ್ರೆ ಒಳ್ಳೆ ರೀತಿ ಆಡಳಿತ ನಡೆದಾಗ ಮಾತ್ರ ಇಂಥವೆಲ್ಲ ಅಂಕಿಅಂಶಗಳ ಮೂಲಕ ಗೊತ್ತಾಗುತ್ತೆ. ನಾವು ಎಲ್ಲಿ ಕೂಡ ಹಿಂದೆ ಬಿದ್ದಿಲ್ಲ ಅನ್ನುವಂಥ ವಿಚಾರವನ್ನ ಹೇಳಿ, ಕೇವಲ 2 ವರ್ಷದಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಈ ದೇಶಕ್ಕನ, ಈ ರಾಜ್ಯಕ್ಕನ ಮೂರನೇ ನಂಬರ್ ಸ್ಥಾನ ನವಲಗುಂದ. ಅಂದ್ರೆ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಕೊಡ್ತಾರೆ, ಅದಕ್ಕೆ ಮೂರನೇ ನಂಬರ್ ಬಂದೀವಿ. ಅಂದ್ರೆ ಅಷ್ಟು ದೊಡ್ಡ ವ್ಯವಸ್ಥೆಯಲ್ಲಿ ಆಡಳಿತವನ್ನು ಹಗಲಿ ರಾತ್ರಿ ನಮ್ಮೆಲ್ಲ ಅಧಿಕಾರಿ ಮಿತ್ರರು ಮಾಡ್ಯಾರ. ಅದು ಕೂಡ ಜನರ ಸಹಕಾರ ಕೂಡ ಐತೆ ಅನ್ನುವಂತ ಮಾತನ್ನು ಹೇಳೋದ್ರ ಜೊತೆಗೆ ನನಗಂತೂ ಬಹಳ ಹೆಮ್ಮೆ ಇದೆ. ನವಲಗುಂದ ವಿಧಾನಸಭಾ ಕ್ಷೇತ್ರದ ನವಲಗುಂದ, ಅಣ್ಣಿಗೇರಿ ಮತ್ತು ಹುಬ್ಬಳ್ಳಿ ತಾಲೂಕಿನ ಜನ.